ಇದೊಂದು ಬಹಳ ಡಿಸ್ಟರ್ಬಿಂಗ್ ಡೆವಲಪ್ಮೆಂಟ್. ನಾನು ನಿನ್ನೆ ಆ, ಆ, ಇಸ್ಮಾಯಿಲ್ ತಮಟ್ಕರ್ ಅವ್ರದ್ದು ಪ್ರೆಸ್ ಕಾನ್ಫರೆನ್ಸ್ ವಿಡಿಯೋ ಕ್ಲಿಪ್ಪಿಂಗು ನೋಡಿದೆ. ಆಮೇಲೆ ಇವತ್ತು ಪೇಪರ್ದಾಗೂ ಬೆಳಗ್ಗೆ ಎಲ್ಲ ಓದಿದೆ. ಇದು ಬಹಳ ಅಂದ್ರೆ ಬಹಳ ಡಿಸ್ಟರ್ಬಿಂಗ್ ಡೆವಲಪ್ಮೆಂಟ್. ನಮ್ಮ ಧಾರವಾಡ, ವಿಶೇಷವಾಗಿ ಧಾರವಾಡ ಶಾಂತಿ ಪ್ರಿಯರ ನಾಡು. ಇಲ್ಲೇ ಈ ರೀತಿಯ ಡೆವಲಪ್ಮೆಂಟ್ ಆಗತ್ತ ಅಂತಂದ್ರ ಆ, ಬಹಳ ಅಂದ್ರೆ ಬಹಳ ಆ, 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 ಇದು ವಿಚಾರ ಮಾಡುವಂತ ವಿಚಾರ. ಹಾಗಾಗಿ ಆ ರೀತಿ ಯಾರ ಮಾಡಾಕತ್ತಾರ ಅವ್ರ ಮೇಲೆ ಇಮಿಡಿಯೇಟ್ಲಿ ಯಾವುದೇ ರೀತಿಯ ಮುಲಾಜ್ ಇಲ್ದಂಗ ಇಮಿಡಿಯೇಟ್ಲಿ ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೇನೆ.
ಅಲ್ಲ, ಕಮಿಷನರ್ ಬಂದ್ರಿ ಸರ್.
ಪಾ- ನೋಡ್ರಿ, ಯಾವ್ದೋ ಬೇರೆ ಬೇರೆ ಒಂದು ಪಾರ್ಟಿ ಹೋಗಿರ್ಲಿ ಅಥವಾ ಬೇರೆ ಪಾರ್ಟಿ ಹೋಗಿರ್ಲಿ, ಬೇರೆ ಬೇರೆ ರಾಜಕೀಯ ವಿಚಾರಗಳಿರ್ಬೋದು, ಸೈದ್ಧಾಂತಿಕವಾಗಿ ಬೇರೆ ಬೇರೆ ಇರ್ಬೋದು, ಅಥವಾ ವಿತಿನ್ ಪಾರ್ಟಿ ಒಳಗ ಅಥವಾ ಒಂದ್ ನಾವು ಮಾಡ್ತಿರುವಂತ ಸಂಘಟನೆಯೊಳಗ ನಮ್ಮ ವಿಚಾರ ಬೇರೆಯವ್ರ ವಿಚಾರ ಬೇರೆ ಬೇರೆ ರೀತಿ ಇರ್ಬೋದು. ಅದನ್ನ ಆ, ಅದಕ್ಕ ಅದನ್ನ ಎದುರಿಸುವಂತ ಅಥವಾ ಅದನ್ನ ಸಾಲ್ವ್ ಮಾಡಕ ಬೇರೆ ರೀತಿಯ ಪದ್ಧತಿಗಳು ಇರ್ತಾವ. ಈ ರೀತಿ ಒಂದು ಮರ್ಡರ್ ಮಾಡಕ ಪ್ರಯತ್ನ ಮಾಡ್ಯಾರ ಅಂತಂದ್ರೆ ಇದು ಬಹಳ ಅಂದ್ರೆ ಬಹಳ ಗಂಭೀರವಾದ ವಿಚಾರ. ಇದ್ರ ಬಗ್ಗೆ ಇಮಿಡಿಯೇಟ್ಲಿ ಗೌರ್ಮೆಂಟ್ ಆಕ್ಷನ್ ತೆಗೆದುಕೊಳ್ಬೇಕು, ಪೊಲೀಸ್ ಆಕ್ಷನ್ ತಗೋಬೇಕಂತ ನಾವು ಒತ್ತಾಯ ಮಾಡ್ತೇನೆ. ಆ, ಆ, ಇದು ಇದು ಬಹಳ ಅಂದ್ರೆ ಬಹಳ.